Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತಿನ ವಿಡಿಯೋದಲ್ಲಿ ಹುಣಸೆ ಹಣ್ಣನ್ನು ಸ್ವಲ್ಪನೂ ಕಪ್ಪಾಗದೆ ಹಾಗೆ ಸ್ವಲ್ಪನೂ ಹಾಳಾಗದೆ ವರ್ಷಾನುಗಟ್ಟಲೆ ಹುಣಸೆಹಣ್ಣ ಹೇಗೆ ಚೆನ್ನಾಗಿ ಇಟ್ಕೋಬೋದು ಅಂತ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಬನ್ನಿ ಹೇಗೆ ಮಾಡೋದು ನೋಡೋಣ. ಮೊದಲಿಗೆ ನಾನಿಲ್ಲಿ ಹುಣಸೆಹಣ್ಣನ್ನು ಅಮ್ಮ ಕ್ಲೀನ್ ಮಾಡ್ತಾ ಇದ್ದಾರೆ ನೋಡಿ. ಒಂದು ಕೆ ಜಿಯಷ್ಟು ಹುಣಸೆಹಣ್ಣನ್ನು ತೊಗೊಂಡು ಬಂದಿದ್ದಾರೆ. ಹುಣಸೆಹಣ್ಣನ್ನ ನಾವು ನೀಟಾಗಿ ಈ ರೀತಿ ಇದರಲ್ಲಿ ಇರುವಂತಹ ನಾರುಗಳೇನಿರುತ್ತೆ ಹಾಗೆ ಆ ನಾರು, ಹುಣಸೆ ಮೇಲಿರುವಂತಹ ಸಿಪ್ಪೆ ಜೊತೆಗೆ ಬೀಜಗಳೆಲ್ಲ ಉಳ್ಕೊಂಡ್ಬಿಟ್ಟಿರುತ್ತೆ. ಒಳಗಡೆ ಮಕ್ಕೆ ಎಲ್ಲ ಮಧ್ಯೆ ವೈಟ್ ವೈಟಿಗೆಲ್ಲ ಇರುತ್ತೆ, ನೋಡ್ತಾ ಇರ್ಬೋದು. ಅಲ್ಲಲ್ಲೇ ಹುಣಸೆ ಬೀಜಗಳೆಲ್ಲ ಹುಣಸೆ ಹಣ್ಣು ಕಿಸ್ದಾಗ ಪುಡಿ ಪುಡಿ ಎದ್ದೋಗಿರುತ್ತೆ. ಸೊ ಅದನ್ನೆಲ್ಲ ನಾವು ನೀಟಾಗಿ ಕ್ಲೀನ್ ಮಾಡಿಕೊಂಡು ಬಿಸಿಲಲ್ಲಿ ಒಣಗಿಸಿ ಇಟ್ಕೊಳ್ಳೋದ್ರಿಂದ ಹುಣಸೆಹಣ್ಣು ಸ್ವಲ್ಪನೂ ಹಾಳಾಗಲ್ಲ, ತುಂಬಾ ಚೆನ್ನಾಗಿ ಹುಣಸೆಹಣ್ಣು ಇರುತ್ತೆ. ನೋಡ್ತಾ ಇರ್ಬೋದು, ಅಮ್ಮ ಎಲ್ಲ ನೀಟಾಗಿ ಬಿಡಿಸ್ತಾ ಇದ್ದಾರೆ ನೋಡಿ. ಅದ್ರ ಮೇಲಿರುವಂಥ ಸಿಪ್ಪೆಗಳೆಲ್ಲ ಉಳ್ಕೊಂಡ್ಬಿಟ್ಟಿರುತ್ತೆ. ಸೊ ಅವರು ಹುಣಸೆಹಣ್ಣ ಕ್ಲೀನ್ ಮಾಡಿದಾಗ ಹಾಗೆ ಸ್ವಲ್ಪ ಉಳ್ಕೊಂಡಿರುತ್ತೆ, ನೀಟಾಗಿ ಏನು ಕ್ಲೀನ್ ಮಾಡಿಕೊಟ್ಟಿರೋದಿಲ್ಲ. ಹಾಗಾಗಿ ನಾವು ಒಂದು ಸಲ ಮನೆಗೆ ತೊಗೊಂಡು ಬಂದಮೇಲೆ ಹುಣಸೆಹಣ್ಣಲ್ಲಿರುವಂತಹ ನಾರು, ಬೀಜ ಮತ್ತು ಸಿಪ್ಪೆ ಏನಿರುತ್ತೆ ಅದೆಲ್ಲ ಚೆನ್ನಾಗಿ ಬಿಡಿಸ್ಕೋಬೇಕಾಗುತ್ತೆ. ನಾವೇನಾದರೂ ಬಿಡಿಸ್ಕೊಳ್ಳಿಲ್ಲ ಈ ರೀತಿ ಹಾಗೆ ಹುಣಸೆ ಬೀಜ ಎಲ್ಲ ಹಾಗೆ ಬಿಟ್ಬಿಟ್ರೆ ಅದರೊಳಗಡೆ ಹುಳಗಳೆಲ್ಲ ಆಗಿಬಿಡುತ್ತೆ. ಹಾಗಾಗಿ ನೋಡ್ತಾ ಇರ್ಬೋದು, ಒಂದು ಕೆ ಜಿ ಹುಣಸೆಹಣ್ಣಿನಲ್ಲಿ ಎಷ್ಟು ಬೀಜ ಹಾಗೆ ನಾರು ಸಿಪ್ಪೆ ಎಲ್ಲ ಅಮ್ಮ ಬಿಡಿಸಿದ್ದಾರೆ ಅಂತ. ಆ ನಾರು ಸಿಪ್ಪೆ ಮತ್ತು ಎಲ್ಲ ಏನಿರುತ್ತೆ ಗಲೀಜೆಲ್ಲ ತೆಗೆದುಬಿಟ್ಟು ಈಗ ಅಮ್ಮ ಕಾಂಪೌಂಡ್ ಮೇಲೆ ಬಿಸಿಲಿಗೆ ಇಟ್ಟಿದ್ದಾರೆ. ಇದು ಸಂಜೆವರೆಗೂ ಚೆನ್ನಾಗಿ ಒಣಗಿಸ್ಬಿಟ್ಟು ಒಂದು ಏರ್ಟೈಟ್ ಡಬ್ಬದಲ್ಲಿ ನಾವು ಸ್ಟೋರ್ ಮಾಡಿ ಇಟ್ಕೊಳ್ಬೋದು. ಇವಾಗ ಇದು ಚೆನ್ನಾಗಿ ಹುಣಸೆನೆಲ್ಲ ಒಣಗಿದ ಮೇಲೆ ಅಮ್ಮ ಕವರ್ಗೆ ಹಾಕಿ ಇಟ್ಟಿದ್ದಾರೆ ನೋಡಿ. ಮತ್ತು ಕವರ್ಗೆ ಹಾಕಿ ಇಟ್ಟಿದ್ದಾರೆ. ಹುಣಸೆಹಣ್ಣನ್ನು ನಾವು ಚೆನ್ನಾಗಿ ಒಣಗಿಸ್ಬೇಕಾಗುತ್ತೆ. ಸ್ವಲ್ಪ ಹಸಿ ಹಸಿಯಾಗೆಲ್ಲ ಇರುತ್ತೆ ಹುಣಸೆಹಣ್ಣು. ನಾವು ಕೈಯಲ್ಲಿ ತೆಗೆದಾಗೆಲ್ಲ ಹುಣಸೆಹಣ್ಣು ಚೆನ್ನಾಗಿ ಕೈಗೆಲ್ಲ ಅಂಟುತ್ತಾ ಇರುತ್ತೆ. ನೋಡ್ತಾ ಇರ್ಬೋದು, ಇಲ್ಲಿ ಸ್ವಲ್ಪನೂ ಹುಣಸೆಹಣ್ಣು ಕೈಗೆ ಅಂಟ್ತಾ ಇಲ್ಲ. ಈ ರೀತಿ ನಾವು ಹುಣಸೆಹಣ್ಣು ಚೆನ್ನಾಗಿ ಬಿಸಿಲಲ್ಲಿ ಒಣಗಿಸ್ಕೋಬೇಕಾಗುತ್ತೆ. ಒಂದು ದಿನ ಒಣಗಿಸ್ಕೊಂಡ್ರೆ ಸಾಕು. ಇವಾಗೇನು ತುಂಬ ಜಾಸ್ತಿ ಬಿಸಿಲೆಲ್ಲ ಇದೆ, ಒಂದು ದಿನ ಒಣಗಿಸ್ಕೊಂಡ್ಬಿಟ್ರೆ ಆರಾಮಾಗಿ ನಾವು ಸ್ಟೋರ್ ಮಾಡಿ ಡಬ್ಬಗಳಲ್ಲಿ ಹಾಕಿ ಇಟ್ಕೋಬೋದು. ನಾನಿಲ್ಲಿ ಒಂದು ಡಬ್ಬನ ತೊಗೊಂಡಿದ್ದೀನಿ ನೋಡಿ. ಈ ಡಬ್ಬಕ್ಕೆ ನಾನು ಹಾಕ್ತಾಯಿದ್ದೀನಿ. ಕೆಲವರು ಉಪ್ಪೆಲ್ಲ ಹಾಕಿ ಇಡ್ತಾರೆ, ನಾನಿಲ್ಲಿ ಯಾವುದೇ ರೀತಿ ಉಪ್ಪೆಲ್ಲ ಹಾಕಿ ಇಡ್ತಾಯಿಲ್ಲ. ಇದೇ ರೀತಿ ನಾವು ಇಟ್ಕೊಳ್ಳೋದು. ಆದರೆ ನಾವು ಕವರ್ನಲ್ಲೇ ಇಡ್ತಾಯಿದ್ವಿ. ಆದರೆ ನೀವು ಈ ರೀತಿ ಕೂಡ ಡಬ್ಬಗಳಲ್ಲಿ ಆರಾಮಾಗಿ ಇಟ್ಕೋಬೋದು ಅಂತ ನಾನು ನಿಮ್ಮ ಜೊತೆ ಡಬ್ಬದಲ್ಲಿ ಹಾಕಿ ತೋರಿಸ್ತಾ ಇದ್ದೀನಿ. ನಮ್ಮನೇಲೆಲ್ಲ ಕವರಲ್ಲೆಲ್ಲ ಹಾಕಿ ಹಾಗೆ ಒಂದು ಬಾಕ್ಸ್ಗೆ ಹಾಕಿ ಇಟ್ಕೊತೀವಿ, ಏನೂ ಆಗಲ್ಲ, ಚೆನ್ನಾಗೇ ಇರುತ್ತೆ ನೋಡಿ. ಈಗ ನಾನು ಡಬ್ಬದಲ್ಲಿ ಹಾಕಿಬಿಟ್ಟು ತೋರಿಸ್ತಾ ಇದ್ದೀನಿ. ಕೈಯಲ್ಲಿ ಅಷ್ಟು ಹುಣಸೆಹಣ್ಣು ನಾನು ಡಬ್ಬಕ್ಕೆ ಹಾಕಿದ್ದೀನಿ, ಸ್ವಲ್ಪನೂ ಕೈಯಲ್ಲಿ ಅಂಟಿಲ್ಲ. ಈ ರೀತಿ ನಾವು ಹುಣಸೆಹಣ್ಣನ್ನು ಚೆನ್ನಾಗಿ ಒಣಗಿಸ್ಕೋಬೇಕಾಗುತ್ತೆ. ಈ ರೀತಿ ಡಬ್ಬದಲ್ಲೇ ಹಾಕಿಬಿಟ್ಟು ನಾವು ಮುಚ್ಚಳನ ನೀಟಾಗಿ ಟೈಟಾಗಿ ಹಾಕ್ಕೊಂಡು ಗಾಳಿ ಹಾಡ್ದಲೇ ನಾವು ವರ್ಷವಿಡೀ ಪೂರ್ತಿ ನಾವು ಈ ಹುಣಸೆಹಣ್ಣನ್ನು ಸ್ವಲ್ಪನೂ ಹಾಳಾಗ್ದಂಗೆ ನೋಡ್ಕೋಬೋದು, ಹಾಗೆ ಉಪಯೋಗಿಸ್ಬೋದು. ಈ ವಿಡಿಯೋ ಯೂಸ್ಫುಲ್ ಆಗಿದ್ದರೆ please like and share, subscribe. Thank you for watching my video.